ಜಲಜೀವನ್ ಮಿಷನ್ ಯೋಜನೆ ಕಾಮಗಾರಿಗೆ ಸಚಿವ ಡಾ.ಎಂಸಿ ಸುಧಾಕರ್, ಶಾಸಕ ರವಿಕುಮಾರ್ ರವರಿಂದ ಗುದ್ದಲಿ ಪೂಜೆ. ಹೊಸಹುಡ್ಯ, ಸಿದ್ದೇಪಲ್ಲಿ, ಕುರಟಹಳ್ಳಿ ಗ್ರಾಮಗಳಲ್ಲಿ ಶಂಕುಸ್ಥಾಪನೆ ಕಾರ್ಯಕ್ರಮ. ಚಿಂತಾಮಣಿ ಗ್ರಾಮಾಂತರ ಪ್ರದೇಶಗಳಲ್ಲಿನ ಪ್ರತಿಯೊಂದು ಮನೆಗೆ ಕುಡಿಯುವ ನೀರು ಸರಬರಾಜು ಮಾಡಬೇಕೆಂಬ ಕನಸನ್ನು ನಾನು 10 ವರ್ಷಗಳ ಹಿಂದೆಯೇ ಕಂಡಿದ್ದೆ. ಆದರೆ ಆ ಕನಸು ಇಂದು ನಾನು ಸಚಿವನಾದ ಬಳಿಕ ಜಲಜೀವನ್ ಮಿಷನ್ ಮೂಲಕ ಮನೆ ಮನೆಗೆ ನೀರು ಕೊಡುವುದರ ಮೂಲಕ ನನ್ನ ಕನಸು ನನಸಾಗುತ್ತಿದೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾ.ಎಂಸಿ ಸುಧಾಕರ್ ರವರು ತಿಳಿಸಿದರು. ಚಿಕ್ಕಬಳ್ಳಾಪುರ ಜಿಲ್ಲಾ ಪಂಚಾಯತ್ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಉಪವಿಭಾಗ ಚಿಂತಾಮಣಿರವರಿಂದ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಜಲಜೀವನ್ ಮಿಷನ್ ಯೋಜನೆಯ ಅಡಿಯಲ್ಲಿ 83 ಗ್ರಾಮಗಳು ಸೇರಿದಂತೆ ಮುರುಗಮಲ್ಲ, ಅಂಬಾಜಿದುರ್ಗ ಹೋಬಳಿ ಹಾಗೂ ಕಸಬ ಹೋಬಳಿಯಲ್ಲಿ 245 ಗ್ರಾಮಗಳಲ್ಲಿ 171 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮನೆ ಮನೆಗೆ ಕುಡಿಯುವ ನೀರು ಸರಬರಾಜು ಮಾಡುವ ಜಲಜೀವನ್ ಮಿಷನ್ ಯೋಜನೆ ಕಾಮಗಾರಿಗಳಿಗೆ ಉನ್ನತ ಶಿಕ್ಷಣ ಸಚಿವ ಡಾ.ಎಂಸಿ ಸುಧಾಕರ್ ಹಾಗೂ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕ ಬಿಎನ್ ರವಿಕುಮಾರ್ ರವರು ಹೊಸಹುಡ್ಯ ಗ್ರಾಮದಲ್ಲಿ ವಿಶೇಷ ಪೂಜೆ ಸಲ್ಲಿಸುವುದರ ಮೂಲಕ ಚಾಲನೆ ನೀಡಿದರು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಉನ್ನತ ಶಿಕ್ಷಣ ಸಚಿವ ಡಾ.ಎಂಸಿ ಸುಧಾಕರ್ ಅವರು ಮಾತನಾಡಿ, ಪ್ರತಿ ಗ್ರಾಮದಲ್ಲಿನ ಪ್ರತಿ ಮನೆ ಮನೆಗೂ ನಲ್ಲಿ ಮೂಲಕ ಕುಡಿಯುವ ನೀರು ಒದಗಿಸುವ ಜಲಜೀವನ್ ಮಿಷನ್ ಯೋಜನೆ ಕೇಂದ್ರ ಸರ್ಕಾರದ 45%, ರಾಜ್ಯ ಸರ್ಕಾರದ 45% ಹಾಗೂ ಸಮುದಾಯ ವಂತಿಕೆ 10%ನಿಂದ ಕೂಡಿರುವ ಯೋಜನೆಯಾಗಿದ್ದು, 10% ಅನ್ನು ಕೂಡ ರಾಜ್ಯ ಸರ್ಕಾರನೇ ಭರಿಸುತ್ತಿದ್ದು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ಗ್ರಾಮಗಳಲ್ಲಿಯೂ ಕೂಡ ಈ ಕಾರ್ಯಕ್ರಮ ಅನುಷ್ಠಾನವಾಗಬೇಕಾಗಿದ್ದು, ಗ್ರಾಮಗಳಲ್ಲಿ ಜನರು ಈ ಯೋಜನೆಯ ಕಾಮಗಾರಿಗೆ ಸಹಕಾರ ನೀಡಿ ಕಾಮಗಾರಿ ಉತ್ತಮವಾಗಿ ನಡೆಯಲು ಎಲ್ಲರೂ ಸಹಕಾರ ನೀಡಬೇಕೆಂದು ಮನವಿ ಮಾಡಿದ ಅವರು, ಗ್ರಾಮಾಂತರ ಪ್ರದೇಶಗಳಲ್ಲಿನ ಪ್ರತಿ ಮನೆ ಮನೆಗೂ ಕುಡಿಯುವ ನೀರು ಸರಬರಾಜು ಮಾಡಬೇಕೆಂಬ ಕನಸು ನನ್ನ 10 ವರ್ಷಗಳ ಹಿಂದೆ ಕಂಡಿದ್ದೆ. ಆದರೆ ಇಂದು ಆ ಕನಸು ನನಸಾಗುತ್ತಿದೆ ಎಂದರು. ಶಿಡ್ಲಘಟ್ಟ ಶಾಸಕ ಮೇಲೂರು ಬಿಎನ್ ರವಿಕುಮಾರ್ ಮಾತನಾಡಿ, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ 136 ಗ್ರಾಮಗಳಿಗೆ 76 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮನೆ ಮನೆಗೂ ನೀರು ಕೊಡುವ ಜಲಜೀವನ್ ಮಿಷನ್ಗೆ ಚಾಲನೆ ನೀಡಲಾಗುತ್ತಿದೆ. ಈ ಯೋಜನೆಯ ಸದುಪಯೋಗವನ್ನು ಜನತೆ ಪಡೆದುಕೊಳ್ಳಬೇಕು. ಶಿಡ್ಲಘಟ್ಟ ತಾಲೂಕು ಹಿಂದುಳಿದ ತಾಲೂಕಾಗಿದ್ದು, 211 ಕಿಲೋಮೀಟರ್ ರಸ್ತೆಗಳು ಅಭಿವೃದ್ಧಿಯಾಗಬೇಕಾಗಿದೆ.
43 ಗ್ರಾಮಗಳಲ್ಲಿ ಶುದ್ಧ ಕುಡಿಯುವ ನೀರಿನ ಸಮಸ್ಯೆ ಇದ್ದು, ತಾನು ರಾಜಕೀಯಕ್ಕೆ ಕಾರಣಾಂತರಗಳಿಂದ ಬಂದಿದ್ದು, ಕ್ಷೇತ್ರದಲ್ಲಿ ಎಲ್ಲ ಜನತೆಗೆ ಉತ್ತಮ ಆರೋಗ್ಯ ಸೇವೆ, ಶಿಕ್ಷಣವನ್ನು ಕೊಡಿಸಬೇಕೆಂಬ ಗುರಿ ಹೊಂದಿದ್ದೇನೆ ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ಎನ್ವಿ ಶ್ರೀರಾಮರೆಡ್ಡಿ, ಏನಿಗಿದಲೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಿವಮ್ಮ, ಬುರುಡುಗುಂಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗಾಯತ್ರಿ ಭರತ್ ಕುಮಾರ್, ಚಿಲಕಲನೇರ್ಪು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಟಿ ಪ್ರಸಾದ್, ಮುಖಂಡರಾದ ತಾದೂರು ರಘು, ಮೇಲೂರು ಉಮೇಶ್, ಧರ್ಮೇಂದ್ರಣ್ಣ, ರಾಜೇಶ ಶ್ರೀನಿವಾಸ, ನಡಂಪಲ್ಲಿ ಶ್ರೀನಿವಾಸ್, ವೆಂಕಟರಾಮರೆಡ್ಡಿ, ನಲ್ಲಪ್ಪ ರೆಡ್ಡಿ, ಶ್ರೀರಾಮರೆಡ್ಡಿ, ಕೆಂಚಾರ್ಲಹಳ್ಳಿ ಕೃಷ್ಣಾರೆಡ್ಡಿ, ನಾರಾಯಣ ರೆಡ್ಡಿ, ತುಳುವನೂರು ರವಿ, ಏನಿಗಿದಲೆ ರಮೇಶ್ ಸೇರಿದಂತೆ ಸ್ಥಳೀಯ ಮುಖಂಡರುಗಳು ಭಾಗವಹಿಸಿದ್ದರು.
ಟ್ಯಾಂಕ್ ಕಟ್ಟುವಂತದಕ್ಕೆ ಟೆಂಡರ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನು 2013ರಲ್ಲಿ ಚುನಾವಣೆಯಲ್ಲಿ ಸೋತೆ. ಟ್ಯಾಂಕ್ಗಳು ಬಹಳಷ್ಟು ಆಗಿದ್ದಾವೆ, ಆದ್ರೆ ಯಾವುದಕ್ಕೂ ಪೈಪ್ ಲೈನ್ ಕನೆಕ್ಷನ್ ಆಗದಿರ ಇವತ್ತಿಗೂ ಅದೇ ರೀತಿ ಟ್ಯಾಂಕ್ಗಳು ಊರುಗಳಲ್ಲಿ ಹಂಗೆ ಉಳಿದಿದೆ. ಈ ಕನಸು ನಾನು ಬಹಳ ವರ್ಷಗಳ ಹಿಂದೆ ಕಂಡಿದ್ದೆ, ಪ್ರತಿಯೊಂದು ಮನೆಗೂ ಮನೆಗೆ ನಲ್ಲಿ ನೀರು ಕೊಡ್ಬೇಕು ಅಂತಕ್ಕಂಥ ಉದ್ದೇಶ. ಆದ್ರೆ ಇವತ್ತು ಇದು ಸಾಕಾರ ಆಗ್ತಾ ಇದೆ. ಕಾರಣ ಇಷ್ಟೇ, ನಾವೆಲ್ಲರೂ ಈ ಬಯಲುಸೀಮೆ ಭಾಗದಲ್ಲಿ ಶುದ್ಧವಾದಂತಹ ಕುಡಿಯುವ ನೀರನ್ನ ಬಳಸಬೇಕು ಅಂತಕ್ಕಂಥ ಆಸೆ ಇಟ್ಕೊಂಡು ಶಾಶ್ವತ ನೀರಾವರಿ ಹೋರಾಟಗಳನ್ನ ಹಲವಾರು ಬೇರೆ ರಾಜ್ಯಗಳಿಗೂ ಬಹಳ ವ್ಯತ್ಯಾಸ ಇದೆ. ಇವತ್ತು ಬಹಳಷ್ಟು ಜನ ಇವತ್ತು ಗ್ರಾಮಗಳಲ್ಲಿ ಒಳ್ಳೆ ಒಂದು ಅನುಕೂಲಕರವಾದಂತಹ ರೀತಿಯಲ್ಲಿ ಮನೆಗಳನ್ನ ನಿರ್ಮಾಣ ಮಾಡ್ಕೊಂಡಿದ್ದೀರಾ. ತಮ್ಮ ಮನೆಗಳಲ್ಲಿ ಮನೆ ಮುಂದೆ ಸಂಪ್ ಮಾಡ್ಕೊಂಡಿದ್ದೀರಾ, ಸಂಪ್ಗೆ ಪೈಪ್ ಲೈನ್ ವ್ಯವಸ್ಥೆ ಇದೆ. ಇವತ್ತು ಈ ಯೋಜನೆಯಲ್ಲಿ ಪ್ರತಿ ಒಂದು ಮನೆ ಮುಂದೆ ಒಂದು ಸ್ಟ್ಯಾಂಡ್ ತರ ಸಿಮೆಂಟ್ ಕಾಂಕ್ರೀಟ್ ಸ್ಟ್ಯಾಂಡ್ ಮಾಡಿ ಅದಕ್ಕೆ ಪೈಪ್ ಹಾಕಿ ಒಂದು ಮೀಟರ್ ಹಾಕ್ತಾರೆ, ಮೀಟರ್ ಅಳವಡಿಸಿ ಆಮೇಲೆ ಅದಕ್ಕೆ ಒಂದು ನಲ್ಲಿ ಹಾಕ್ತಾರೆ. ಇದು ಈ ಕಾಲದಲ್ಲಿ, ಮುಂದುವರೆದ ಕಾಲದಲ್ಲಿ ಇದು ಹಾಕುವ ಅವಶ್ಯಕತೆ ಇಲ್ಲ. ಎಲ್ಲಿ ಯಾರ ಮನೆಗಳ ಮುಂದೆ ತೊಟ್ಟಿ ಇಲ್ಲ, ಆ ರೀತಿ ಸಮಸ್ಯೆ ಇದೆ, ಅಲ್ಲಿ ತಮಗೆ ಹಾಕೊಳ್ಳೋದಕ್ಕೆ ಅವಕಾಶ ಇದೆ, ಅದು ಹಾಕೊಳ್ಳಿ. ಬೇರೆಯವರು ನೀವು ಮೀಟರ್ ಹಾಕೊಂಡು ಮಿಕ್ಕಿದ ಪೈಪ್ ಬಿಟ್ಕೊಂಡು ನೀವು ನಿಮ್ಮ ತೊಟ್ಟಿಗೆ ನೀವು ಕನೆಕ್ಷನ್ ಕೊಡುವಂತದ್ದು ಮಾಡ್ಕೊಳ್ಳಿ. ಯಾಕಂದ್ರೆ ರಸ್ತೆಗಳು ಇವತ್ತು ಬಹಳಷ್ಟು ಚಿಕ್ಕದಾಗಿದ್ದಾವೆ ಊರುಗಳಲ್ಲಿ. ಇದೊಂದು ಮಧ್ಯದಲ್ಲಿ ಒಂದು ಅಡ್ಡ ಇದ್ರೆ ಇವತ್ತು ಪ್ರತಿಯೊಬ್ಬರು ಟ್ರ್ಯಾಕ್ಟರ್, ಕಾರುಗಳು ಮತ್ತೊಂದು ರಸ್ತೆಗಳಾಗಿದೆ, ಆಗಿದೆ ಇಲ್ವಾ? ಹಿಂದೆ ನಾವು ಸುವರ್ಣ ಗ್ರಾಮದ ಯೋಜನೆಯಲ್ಲಿ ನಾವು ಹಿಂದೆ ಮಾಡಿಸಿದಂತ ಸಂದರ್ಭದಲ್ಲಿ ಬಹುತೇಕ ಸಿಮೆಂಟ್ ರೋಡ್ ಆಗಿದೆ. ಈಗ ಸಿಮೆಂಟ್ ರೋಡ್ ಎಲ್ಲ ಇವತ್ತು ಎಲ್ಲೆಲ್ಲಿ ಪೈಪ್ ಲೈನ್ ಬರುತ್ತೆ ಅಲ್ಲಿ ಅಷ್ಟು ಮಾತ್ರ ಕಟ್ ಮಾಡಿ, ಮತ್ತೆ ಮನೆಗಳಿಗೆ ಹೋಗೋ ಕಡೆನೂ ಕಟ್ ಮಾಡಿ ಪೈಪ್ ಲೈನ್ ಹಾಕುವಂತ ಕೆಲಸ ಆಗುತ್ತೆ. ಆಮೇಲೆ ಈ ಪೈಪುಗಳು ಕೂಡ ನಾವು ಮಾಮೂಲಿಯಾಗಿ ನಾವು ಏನ್ ಬಳಸ್ತೀವಿ ನಮ್ಮ ಜಮೀನಲ್ಲಿ ಅಥವಾ ನಮ್ಮ ಮನೆಗಳಿಗೆ, ಆ ಪೈಪಿಗೂ ಈ ಪೈಪಿಗೂ ಬಹಳ ವ್ಯತ್ಯಾಸ ಇದೆ. HDPE pipe ಇದು, ಹೈ ಡೆನ್ಸಿಟಿ ಪಾಲಿಥಿಲಿನ್ ಪೈಪ್ ಅಂತ ಹೇಳ್ತಾರೆ. ಇದಕ್ಕೆ ಗುಣಮಟ್ಟ ಕೂಡ ಪರೀಕ್ಷೆ ಮಾಡುವಂಥದ್ದಕ್ಕೆ ಒಂದು ಸಿಪೆಟ್ ಅಂತಕ್ಕಂಥ ಸಂಸ್ಥೆಯಲ್ಲಿ ಅದನ್ನ ಗುಣಮಟ್ಟದ ಪರೀಕ್ಷೆ ಮಾಡಿ ಸರ್ಟಿಫಿಕೇಟ್ ಬರುವಂಥದ್ದು ಕೂಡ ಇದೆ. ಯಾವುದೇ ಕಾರಣಕ್ಕೂ ಗುಣಮಟ್ಟದಲ್ಲಿ ರಾಜಿ ಆಗ್ತಕ್ಕಂಥದ್ದು ಮತ್ತು ಕಳಪೆ ಕೆಲಸ ಮಾಡುವಂಥದ್ದಕ್ಕೆ ಅವಕಾಶ ಇಲ್ಲ. ನಾನು ತಮ್ಮೆಲ್ಲರಲ್ಲೂ ಸಹ ಕೇಳೋದಿಷ್ಟೇ, ದಯವಿಟ್ಟು ನಮ್ಮ ಸಿಮೆಂಟ್ ರೋಡ್ ಹಾಳಾಯಿತು, ಮತ್ತೊಂದು ಹಾಳಾಯಿತು ಅಂತಕ್ಕಂಥದ್ದಲ್ಲ. ಇವತ್ತು ನಮಗೆ ಮನೆ ಮನೆಗೂ ನೀರು ಬರುವಂಥ ಕಾರ್ಯಕ್ರಮ ಇದು ಜಾರಿ ಆಗಬೇಕು. ಮತ್ತೆ ಕೆಲಸ ಆದಮೇಲೆ ನಿಮ್ಗೆ ಸ್ವಲ್ಪ ಅನಾನುಕೂಲ ಆಗುತ್ತೆ, ಅದನ್ನ ಮುಚ್ಚುವಂಥ ಕೆಲಸ ಮಾಡ್ತಾರೆ. ಅದು ತಕ್ಷಣ ಮುಚ್ಚಿಬಿಟ್ಟು ಹಂಗೆ ಸಿಮೆಂಟ್ ಹಾಕಿದ್ರೆ ಒಂದು 4-5 ದಿವಸಕ್ಕೆ ಮತ್ತೆ ಆ ಸಿಮೆಂಟ್ ಪೂರ್ತಿ ಅಷ್ಟು ಮಾತ್ರ ಕೆಳಗೆ ಕೂತ್ಬಿಡುತ್ತೆ. ಸೆಟಲ್ಮೆಂಟ್ ಆಗಬೇಕು. ಏನು ತೆಗ್ದಿರ್ತೀವಿ ನಾವು, ಅದು ಸೆಟ್ಲ್ ಆಗೋದಕ್ಕೆ ಸ್ವಲ್ಪ ಕಾಲಾವಕಾಶ ಕೊಡಬೇಕು. ಅದಾದ ನಂತರ ಸಿಮೆಂಟ್ ಹಾಕಿದಾಗ ಏನಾದರೂ ಮಾಡಿರೋ ಕೆಲಸಕ್ಕೆ ಅರ್ಥ ಇರ್ತದೆ. ಅದರಿಂದ ಇದ್ರ ಕಡೆ ಕೂಡ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಗಮನ ಕೊಡುವಂಥದ್ದು ಬಹಳ ಮುಖ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ದಯವಿಟ್ಟು ತಾವೆಲ್ಲರೂ ಸಹಕರಿಸಬೇಕು. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇರ್ಬೋದು, ಕಾರ್ಯದರ್ಶಿಗಳಿರ್ಬೋದು, ಸದಸ್ಯರಿರ್ಬೋದು, ದಯವಿಟ್ಟು ತಾವೆಲ್ಲರೂ ಸಹಕರಿಸಬೇಕು. ಇವತ್ತು ತಾಲೂಕಿನಲ್ಲೇ ಅತಿ ಹೆಚ್ಚು ಹಣ ಇವತ್ತು ಆಗ್ತಾ ಇರ್ತಕ್ಕಂಥದ್ದು ಕೈವಾರ ಗ್ರಾಮಕ್ಕೆ ಸುಮಾರು 4 ಕೋಟಿ ಚಿಲ್ಲರೆ. ಗೊತ್ತೇನಪ್ಪ ಅಂಬರೀಷ? ಕೈವಾರಕ್ಕೆ 4 ಕೋಟಿ ರೂಪಾಯಿ ಇವತ್ತು ಈ ಯೋಜನೆಗೆ ವಿನಿಯೋಗ ಆಗ್ತಾ ಇದೆ. ನೆಕ್ಸ್ಟ್ ಬರುವಂತದ್ದು ಮುರುಗಮಲ್ಲ 2 ಕೋಟಿ ರೂಪಾಯಿ. ಅದರಿಂದ
3.5 కోటి.
కూడా జాయింట్ సర్వే చేపిస్తాము. బహుశా ఏమి ఏడాది పడుతుందేమో తెలియదు. బిరిన సుప్రీం కోర్టుకి వెళ్ళా, సుప్రీం కోర్టులో ఎప్పుడు దానికి పరిహారం ఇస్తారు అని చెప్పి మేము సుప్రీం కోర్టులో పోయి దాన్ని ఇడిపించుకొని రావాలి. అది ఇడిపించుకొని వస్తే అప్పుడు ఇక్కడ ఫ్యాక్టరీలు చేసే మేమంతా రెడీగా ఉన్నాం. కానీ పరిస్థితి ఇప్పుడు జాగాದ సమస్య. ఇంకా కొంచెం జాగా ఆ పక్క తీసుకునే దానికి ప్రయత్నం చేస్తా ఉన్నాము. ఆ పక్క కిందకే అంతా రాయి బండ్లు ఉండే అట్లా జాగాలు తీసుకోవాలా. ఎలాంటి దయపెట్టి సహకారం ఇవ్వాలా. ఏమేమి ఎక్కువగా రేటు ఇప్పించే సాధ్యమవుతుందో, అకస్మాత్ ఎవరికైనా రైతులు ఆ పక్క మధ్యలో జమీన్లు వస్తే వాళ్ళకి ఇప్పించే ప్రయత్నం చేస్తాము. ఫ్యాక్టరీలు రాకపోతే ఖండితంగా మనకి ఈ భాగంలో అభివృద్ధి అయ్యలేదు. దయపెట్టి యోచన చేయండి. ఎలా అంటే ఇప్పుడు బెంగళూరులో ఎయిర్పోర్ట్ అంత పెద్దగా వచ్చింది అంటే ఆ పొద్దు అక్కడ ఉండే అట్లా రైతులు సహకారం ఇచ్చి వాళ్ళ భూములు ఇచ్చిపెట్టిన దానికి ఈ పొద్దు ఆడ ఎయిర్పోర్ట్ వచ్చారు. ఎయిర్పోర్ట్ వచ్చిన దానికి ఈ పొద్దు ఇవన్నీ అభివృద్ధి అయిపోయింది. ఇప్పుడు మనం ఏం చెప్తాము, చింతామణి ఇంకా ఎయిర్పోర్ట్ 50 కిలోమీటర్లు ఉంటాం. మీరు ఫ్యాక్టరీస్ వేయండి, మీరు బెంగళూరులో ఆ మడుకు ఇంకా ఈ మడుకు వచ్చే టైం పడుతుంది. అదే ఇక్కడ చేస్తే 50 కిలోమీటర్లు ఉంది. ఇప్పుడు జంగంకోట దగ్గర కూడా 2,500 ఎకరాలు గుర్తించినాం. అక్కడ ఎమ్మెల్యే వాళ్ళు సహకారం ఇచ్చినారు, 2,500 ఎకరాలు గుర్తించినాం. అక్కడ ఇంకా ఎయిర్పోర్ట్ వస్తే 20 కిలోమీటర్లు అవుతుంది. ఇవన్నీ వస్తే ఏమవుతుంది? ఇప్పుడు దినాము పాపం చిన్నోళ్ళు అదే వస్తానే ఉంటారు.
అన్నా మేము అది చదివిండాం, ఇది చదివిండాం, ఉద్యోగం కావాలని చాలా నొప్పి అవుతుంది. ఇప్పుడు చూడండి, ఇట్లా సమస్యలు సిక్కేసుకోండి. ఈ సమస్య కానీ లేకపోయింటే బహుశా ఈ వచ్చే మార్చ్ పైన ఆల్రెడీ ఫ్యాక్టరీలకి అలాట్మెంట్ చేసేదానికి రెడీ చేసుకుంటా ఉంటాం. కానీ ఇప్పుడు తిరిగా ఇప్పుడు ఒక ఏడాది మనం కాయాల, సుప్రీంకోర్టులో ఎన్నాళ్ళు టైం పడుతుందో తెలియదు. ఇది ఒకటే కాదు, మస్తేపల్లి దగ్గర కూడా ఈ సమస్య కూర్చోంది. ఇవన్నీ కారణం ఏమంటే 10 ఏళ్ళు అధికారంలో ఉండేట్ల వాళ్ళు జవాబుదారీగా నడుచుకొని దీని గురించి గమనం ఇచ్చింటే బహుశా ఈ సమస్య అయితా ఉండలేదు. 10 ఏళ్ళు నేను 2010 ఇస్వీలో దీన్ని గుర్తించింది ఇక్కడ. ఇప్పుడు 2024 ఇస్వి, 14 ఏళ్ళు గడిచిపోయింది. యోచన చేయండి, అదే మనం ఈ 10 ఏళ్ళు మనమే కన్నా ఉండింటే ఈ పది ఎందరికి పొద్దు ఉద్యోగాలు అవుతా ఉండే, సిద్దేపల్లి వరకు ఇప్పుడు ఆ పక్క ఇంకా ఇక్కడ వరకు అంత అంగాడు అయిపోతా ఉండే. ఆడ ఇది కన్షెట్ పల్ల, సోమయాజి పల్ల ఎన్ని ఇండ్లు వచ్చేస్తున్నాయి ఇప్పుడు. ఎందరు ఇండ్లు కట్టేస్తారు, బాడిగకి ఇచ్చేస్తారు, అవునా లేదా? ఇవన్నీ ఎవరికి ఆదాయం వస్తా ఉండే, ఎవరికి బతికేదానికి దావ అవుతా ఉండే, ఎందరు చిన్నోడికి పెద్ద సొంతంగా వాళ్ళ కాళ్ళ మీద నిలుచుకునేదానికి సాధ్యమవుతా ఉండే. ఇవన్నీ యోచన చేస్తే చాలా నొప్పి అవుతుంది. దాని ఇంకా ఏపీఎంసీ కూడా ఇక్కడ తీసుకురావాలని. ఇవన్నీ వస్తే ఎంత యా రకంగా ఇవన్నీ ఇక్కడ ఉండే భూములంతా విలువ ఎక్కిపోతుంది. నాదేమన్నా జమీన్ ఉందేడా చేసి మనం చేస్తా ఉంటాం. కానీ కొందరు కొన్ని సందర్భాల్లో కొన్ని విచారాలు పట్టేలే, వాళ్ళకి వేరే రకంగానే జనాలకు అబద్ధాలు చెప్తారు. కానీ 10 ఏళ్ళు అబద్ధాలు వింటారు, జనాలకి ఇప్పుడు సత్యం అర్థమైంది, మారిపోయింది. అదే రకంగా కాంగ్రెస్ పార్టీ కూడా మనతో గుర్తించి ఇప్పుడు అవకాశం ఇచ్చిండారు. ఇప్పుడు రాజ్యమట్టంలో కూడా మంచి పని చేసేదానికి ప్రయత్నం చేస్తా ఉన్నాము. ఇప్పుడు మన చింతామణి తాలూకు ఒకటే కాదు, ఇప్పుడు జిల్లాలో కూడా అన్ని యాభై క్షేత్రాల్లో ఏమేమి చేసే సాధ్యమవుతుంది, ఇవన్నీ చేసేదానికి ఒక ప్రామాణిక ప్రయత్నం చేస్తా ఉన్నాం. మనం వచ్చింటే మన లేట్ అయిపోయాం మేము అన్ని. ఈ ರೀತಿಯಾಗಿ ಇವತ್ತು ಹೆಚ್ಚು ದೊಡ್ಡ ದೊಡ್ಡ ಗ್ರಾಮಗಳು ಕಸ್ಬಾ ಮತ್ತು ಕೈವಾರ ಹೋಬಳಿಯಲ್ಲಿ ದೊಡ್ಡ ಗ್ರಾಮಗಳು, ಗ್ರಾಮಗಳ ಸಂಖ್ಯೆ ಕಮ್ಮಿ ಇದ್ರೂ ಕೂಡ ದೊಡ್ಡ ಗ್ರಾಮಗಳ ಸಂಖ್ಯೆ ಹೆಚ್ಚಿರೋದ್ರಿಂದ ಒಂದೊಂದು ಗ್ರಾಮಕ್ಕೆ 1 ಕೋಟಿ, 1.5 ಕೋಟಿ ಈ ರೀತಿ ಹಣ ಇವತ್ತು ಖರ್ಚು ಮಾಡುವಂಥದ್ದಿದೆ. ದಯವಿಟ್ಟು ಇದರ ಉಪಯೋಗ ಪಡ್ಕೋಬೇಕು ಅಂತಕ್ಕಂಥ ಮನವಿಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ. ಮತ್ತು ಈಗಾಗಲೇ ತಮಗೆ ಗೊತ್ತಿದೆ, ಸುಮಾರು ಈಗಾಗಲೇ ನಾವು 7 ತಿಂಗಳು ಪೂರೈಸಿ 8ನೇ ತಿಂಗಳು ಇಲ್ಲಿ ಇವತ್ತು ಇದ್ದೀವಿ. ಸರ್ಕಾರ ತಮ್ಗೆಲ್ರಿಗೂ ಈಗಾಗಲೇ ಅನುಕೂಲ ಆಗ್ತಾ ಇದೆ, ಅನುಕೂಲ ಆಗ್ತಾ ಇದೆ. ನಿಜಾಮ್ ಪೈಸೆ ಬೇರೆ ನೈ ಬೇರೆ ಫ್ರೀ. ಈಗ ಯಾರು ದುಡ್ಡು ಕಟ್ತಾ ಇದ್ದಾರೆ ಅವ್ರು ಮಾತ್ರ ಕೈ ಎತ್ತಿ. ಗೃಹ ಜ್ಯೋತಿಯಲ್ಲಿ ದುಡ್ಡು ಕಟ್ತಾ ಇರೋರು ಇಲ್ಲಿರೋರಲ್ಲಿ ಬಿಲ್ಲು ಝೀರೋ ಬರ್ದಿರೋರು ಯಾರಾದ್ರೂ ಇದ್ದೀರಾ? ಹಾ, ಝೀರೋ ಅಲ್ಲ, ಝೀರೋ ಬರ್ದೇ ಇರೋರು, ಝೀರೋ ಬರ್ದೇ ಇರೋರು. ಹಾ ನೋಡಿ ಎಷ್ಟು ಜನ ಇದ್ದೀರ ಅಷ್ಟೇ. ಆಯ್ತು, 20-30 ಅಷ್ಟು ಆಯ್ತು. ಅನುಕೂಲ ಹೌದಾ ಅಲ್ವಾ?
ಒಂದು ಪಕ್ಷ ಇವತ್ತು ಅಧಿಕಾರಕ್ಕೆ ಬಂದು ಏನು ಗ್ಯಾರಂಟಿಗಳನ್ನ ಮಾತು ಕೊಟ್ಟಿತ್ತು, ಎಷ್ಟೇ ಕಷ್ಟ ಇರಲಿ, ಎಷ್ಟೇ ಆರ್ಥಿಕ ಸಮಸ್ಯೆಗಳು ಬಂದರೂ ಕೂಡ ಮುಖ್ಯಮಂತ್ರಿಗಳು ಇದನ್ನ ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಅವರ ನಾಯಕತ್ವದಲ್ಲಿ ಇಬ್ಬರು ಬಹಳ ಯಶಸ್ವಿಯಾಗಿ ಈ ಐದು ಯೋಜನೆಗಳನ್ನ ನಾವು ಜನರಿಗೆ ಚುನಾವಣೆ ಪೂರ್ವದಲ್ಲಿ ಮಾತು ಕೊಟ್ಟಿದ್ದೀವಿ, ಇದನ್ನ ನಾವು ನೆರವೇರಿಸಲೇಬೇಕು, ಅನುಷ್ಠಾನ ಮಾಡಬೇಕು ಅಂತ ಹೇಳಿ ಮಾಡಿರ್ತಕ್ಕಂಥದ್ದು. ಅಕ್ಕಿದು ಅಷ್ಟೇ, ಅಕ್ಕಿದು ಕೆಲವರಿಗೆ ಕಾರ್ಡುಗಳು ಲ್ಯಾಪ್ಸ್ ಆಗಿರ್ತಕ್ಕಂಥವ್ರನ್ನ ಬಿಟ್ರೆ ಇನ್ನು ಮಿಕ್ದವ್ರು ಎಲ್ರಿಗೂ ಇವತ್ತು BPL card ಇರೋಂಥವ್ರಿಗೆ ಎಲ್ರಿಗೂ ಅಕ್ಕಿ ಬರ್ತಾ ಇದೆ. ಅಕ್ಕಿ ತಗೊಳ್ಳದೆ ಇರ್ತಕ್ಕಂಥವ್ರು ಇವತ್ತು 105 ಕೆಜಿ ಎಕ್ಸ್ಟ್ರಾ ತಗೊಳ್ಳದೆ ಇರ್ತಾರೆ ಮಾತ್ರ ಕೈ ಎತ್ತಿ. ಅಕ್ಕಿ ಏನೋ BPL card ಇಲ್ಲದೆ ಇರೋರು ಕೈ ಎತ್ತಿ. ಇಲ್ಲಿ ಕೂಡ ಎಷ್ಟು ಜನ ಇದೆ ಸಂಖ್ಯೆ ನೋಡಿ, BPL card ಇಲ್ಲದೆ ಇರೋರು. ಇವತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಏನ್ ಒಂದೇ ಕೃಷ್ಣ ಇವತ್ತು ನೇರವಾಗಿ ನೇರವಾಗಿ ಯಾವುದೇ ಮಧ್ಯವರ್ತಿಗಳು ಇಲ್ದಿರ ಯಾವುದೇ ಒಂದು ಸರ್ಕಾರಿ ಯೋಜನೆ ಜನರಿಗೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ವರ್ಷದಲ್ಲಿ 36,000 ಕೋಟಿಗಿಂತ ಹೆಚ್ಚು ಇವತ್ತು ಇದಕ್ಕೆ ನಮ್ಮ ಸರ್ಕಾರ ಇವತ್ತು ನಮ್ಮ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಇವತ್ತು ವ್ಯಯ ಮಾಡ್ತಾ ಇದೆ. ಬರ್ತಕ್ಕಂಥ ವರ್ಷದಲ್ಲಿ ಇದು 56,000 ಕೋಟಿ ಆಗುತ್ತೆ. ಯಾವುದೇ ಇದುವರೆಗೂ ಯಾವುದೇ ರಾಜ್ಯದಲ್ಲಿ ಇಷ್ಟು ದೊಡ್ಡ ಮೊತ್ತದ ಒಂದು ಸಾಮಾಜಿಕ ಒಂದು ಕಾರ್ಯಕ್ರಮ ಇದುವರೆಗೂ ಅನುಷ್ಠಾನ ಆಗಿಲ್ಲ. ಅದರಿಂದ.